Hi friends, welcome to Aruna Teach Kannada YouTube ಚಾನಲ್ಗೆ. ಇವತ್ತು ಕನ್ನಡ ಇವತ್ತು ಕೆ ಎಸ್ ಒ ಯುನಲ್ಲಿ ಎಕ್ಸಾಮ್ ಕೊಟ್ಟಿರುವಂತಹ first year B A B com ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಬ್ಲಾಕ್ ಒನ್, ಬ್ಲಾಕ್ ಟೂ ಅದರಲ್ಲಿ ಬರುವಂತಹ ಕವಿತೆ ಹಾಗೂ ನಾಟಕಗಳನ್ನು ನಾನು ಆಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ನೋಡಿ ಅಂತ ಹೇಳ್ತಾ ಇವತ್ತು ಥರ್ಡ್ ತ್ರೀ ಆ್ಯಂಡ್ ಫೋರ್ ಬ್ಲಾಕ್ನಲ್ಲಿ ಬರುವಂತಹ ಪ್ರಬಂಧ, ಅದರಲ್ಲಿ ನಿಮಗೆ ಆಗಲೇ ಮೈಸೂರು ರುಮಾಲು, ದಿವಾಖಾನೆ ಅಂದಚಂದ, ನಿದ್ರಾಭ್ಯಾಸ, ವಿರಾಟ ಪರ್ವತ ಸ್ವಾರಸ್ಯ, ನಮ್ಮ ಮನೆಯ ದೀಪ, ಹಾಗೆ ನನ್ನ ಟೋಪಿ, ಇದನ್ನೆಲ್ಲ ನಾನು ಆಗಲೇ ನಿಮಗೆ ಪಾಠವನ್ನು ಮಾಡಿ ನರೇಶ ಸಾರಾಂಶವನ್ನು ತಿಳಿಸಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ ಅಂತ ಹೇಳ್ತಾ ಇವಾಗ ನಾವು ಸುನಂದ್ ರುಚಿ, ಸುನಂದ ಬೆಳಗಾಂವ್ಕರ್ ಅವರು ಬರೆದಿರುವಂಥದ್ದು ಅವರ ಕವಿ ಪರಿಚಯನ ಮಾಡಿಕೊಂಡ ನಂತರ ನಾವು ರುಚಿ ಪ್ರಬಂಧ ವಿಶ್ಲೇಷಣೆಯನ್ನು ನೋಡೋಣ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ನೀವು ಟೆಲಿಗ್ರಾಮ್ ಲಿಂಕ್ ಇದೆ ನನ್ನ, ಅದ್ರಲ್ಲಿ ಜಾಯಿನ್ ಆಗಿ. ಯಾಕಂದರೆ Kannada optional, Kannada, English, sociology, history ಹಾಗೆ I C H R ಇದರ ಇಂಪಾರ್ಟೆಂಟ್ ಕ್ವಶನ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೆ ಏನು ಓದಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಜಾಯಿನ್ ಆಗಿ ಅಂತ ಹೇಳ್ತಾ, ಫಸ್ಟ್ ನೀವು ವಿಸಿಟರ್ಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ ಕ್ಲಿಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಲಾಸ್ಟಲ್ಲಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಇವಾಗ ಫಸ್ಟ್ ಕವಿ ಪರಿಚಯನ ಮಾಡ್ಕೊಳ್ಳೋಣ. ಕವಿ ಇತ್ರಿಯ, ಓಕೆನಾ? ಸುನಂದ ಬೆಳಗಾಂವ್ಕರ್ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಶ್ರೀಮತಿ ಸುನಂದ ಬೆಳಗಾಂವ್ಕರ್ ಅವರು ಕನ್ನಡ ಪ್ರಸಿದ್ಧ ಪ್ರಬಂಧ ಪ್ರಬಂಧಕಾರರೊಬ್ಬರು. ಅವರು ಮೂಲತಃ ಧಾರವಾಡರಾಗಿದ್ದರು. ವೃತ್ತಿ ಅಧ್ಯಯನ ನಿಮಿತ್ತ ಅವರಿಂದ ಆಫ್ರಿಕಾದ ಚಾಂಬಿಯಾ ದೇಶದಲ್ಲಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಅವರು ಅಲ್ಲಿನ ಕನ್ನಡಿಗರನ್ನು ಸಂಘಟಿಸಿ ಕನ್ನಡ ಸಂಘವನ್ನು ಸ್ಥಾಪಿಸುವ ಮೂಲಕ ಅವರ ಏಳಿಗೆಯ ಏಳಿಗೆಗಾಗಿ ದುಡಿಯುತ್ತಿದ್ದಾರೆ. ಹಾಗಾಗಿ ಅಲ್ಲಿನ ಜನರ ಸಾಂಸ್ಕೃತಿಕ ಬದುಕು ತನ್ನ ಸೃಜನಶೀಲ ಬರಣ ಬರವಣಿಗೆ ತುಂಬ ಪ್ರೇರಣೆ ಸಿಕ್ಕಿತೆಂದು ಸ್ಮರಿಸಿಕೊಳ್ಳುವರು. ಹಾಗೆ ಅವರು ಅಲ್ಲಿದ್ದುಕೊಂಡು ನಿರಂತರವಾಗಿ ಬರೆಯುವ ಪ್ರಬಂಧ ಲೇಖಕ ಲೇಖನಗಳನ್ನು ಸುಧಾ ಪತ್ರಿಕೆಯಲ್ಲಿ ಪ್ರಕಟಿಸಲು ಒತ್ತಾಯವನ್ನು ಹೇ ಹೇರಿ ಪ್ರೋತ್ಸಾಹ ತುಂಬುತ್ತಿದ್ದ doctor B C Ramachandra Sharma, M B Singh ಮತ್ತು ಸುಮಾ ತಿಂದ್ರನಾಡಿಗೆ ಅವರನ್ನು ಹೃದಯ ತುಂಬಿ ಪ್ರಶಂಸಿಸುತ್ತಾರೆ. ಅವರು ಐವತ್ತಕ್ಕಿಂತಲೂ ಅಧಿಕ ಕೃತಿಗಳನ್ನು ಬರೆದಿದ್ದಾರೆ. ರುಚಿ, ಕಜ್ಜಾಯ, ಮಣ್ಣು, ಸ್ಮೃತಿ, ಬೆಣ್ಣೆಯ ಗಡಿಗೆ, ಋಣಿ, ಮೊಸರವಲಕ್ಕಿ, ಚೆಂಡು ಡಬ್ಬಿ, ಹೆಣ್ಣು, ಭೂಮಿ, ಗೋವಿನ ಕತೆ, ನಾನು ಮೊದಲಾದ ಅವರ ಗಮನಾರ್ಹ ಪ್ರಮುಖ ಕೃತಿಗಳಾಗಿವೆ. ಅವರು ನಾನು ಮಹತ್ವಾಕಾಂಕ್ಷೆಯ ಕಾದಂಬರಿಯಾಗಿದ್ದು, ಈ ಕೃತಿಗೆ ಶ್ರೀ ರತ್ನಮ್ಮ ಹೆಗ್ಗಡೆ ಪ್ರಥಮ ಪ್ರಶಸ್ತಿ, ವರ್ಧಮಾನ ಪೀಠ ಪ್ರಶಸ್ತಿ ಹಾಗೂ ಅನುಪಮ ಪ್ರಶಸ್ತಿಯ ಸಂದಿವೆ. ಇವರ ಕಜ್ಜಾಯ ಪ್ರಬಂಧ ಸಂಕಲನವನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪಠ್ಯಪುಸ್ತಕವಾಗಿದ್ದಿತ್ತು. ಇವುಗಳೆಲ್ಲವೂ ಅವರ ಬರವಣಿಗೆಗೆ ತಂದ ಗೌರವವಾಗಿದೆ. ಸೊ ನೋಡೋಣ ಪ್ರಬಂಧದ ವಿಶ್ಲೇಷಣೆ.
ಪ್ರಸ್ತುತ ರುಚಿ ಎಂಬ ಲಲಿತ ಪ್ರಬಂಧ ಒಂದು ಹಾಸ್ಯ ವ್ಯಂಗ್ಯ ಮಿಶ್ರಿತವಾದ ಪ್ರಬಂಧವಾಗಿದೆ. ಇದರಲ್ಲಿ ಲೇಖಕಿ ಸುನಂದ ಬೆಳಗಾಂವ್ಕರ್ ಅವರು ಲೋಕ ವಿದಿತ ರುಚಿ ಎಂಬ ಮಾತಿನಂತೆ ಪ್ರತಿಯೊಬ್ಬ ಮನುಷ್ಯರ ಅಭಿರುಚಿಗಳು ಹೇಗೆ ಬೇರೆ ಬೇರೆಯಾಗಿರುತ್ತವೋ ಅಂದ ಅದರಂತೆ ಮನುಷ್ಯನ ಆಹಾರ ಪದ್ಧತಿಯಂತೆ ಅವರ ಜಿಹ್ವಾಸ್ವಾದವು ಬೇರೆಯಾಗಿರುತ್ತದೆ ಎನ್ನುವುದನ್ನು ಲೇಖಕಿಯು ಒಂದು ಪಾತ್ರವಾಗಿ ತಮ್ಮ ತಂದೆ ತಾಯಿಯರ ಮಾತುಗಳಲ್ಲಿ, ಅಂದರೆ ಸಂಭಾಷಣೆಯ ರೀತಿಯಲ್ಲಿ ಅಭಿವ್ಯಕ್ತಗೊಳಿಸುತ್ತಾ ಹೋಗುತ್ತಾರೆ. ಹಾಗೆಯೇ ಉತ್ತರ ಕರ್ನಾಟಕದ ಜನರು ಆಹಾರ ಪದ್ಧತಿ, ಆಚಾರ ವಿಚಾರ, ಭಾಷೆ, ಪ್ರಾದೇಶಿಕ ಸೊಗಡನ್ನು ಪ್ರತಿಬಿಂಬಿಸುತ್ತದೆ. ಪ್ರಸ್ತುತ ಪ್ರಬಂಧದ ಒಂದು ವಿಶೇಷತೆ ಏನೆಂದರೆ, ಸಾಮಾನ್ಯವಾಗಿ ಪ್ರಬಂಧಗಳು ವರ್ಣನಾತ್ಮಕವಾಗಿರುತ್ತದೆ, ಸಂಭಾಷಣೆಯ ಶೈಲಿಯಲ್ಲಿರುವುದು ವಿರಳ. ಆದರೆ ಈ ಪ್ರಬಂಧದಲ್ಲಿ ಸಂಭಾಷಣೆಯ ರೂಪದಲ್ಲಿಯೇ ಪ್ರಬಂಧದ ವಸ್ತುವಿನ ಕಿಸವಾಗುತ್ತದೆ. ಈ ಮೂಲಕ ಪ್ರಬಂಧವು ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಹೊಸ ಶೈಲಿ ಮತ್ತು ಪ್ರಯೋಗಕ್ಕೆ ಉದಾಹರಣೆಯಾಗಿ ನಿಲ್ಲುತ್ತದೆಂದರೆ ತಪ್ಪಾಗಲಾರದು. ರುಚಿ ಎಂಬ ಚಿಕ್ಕದಾನ ಶೀರ್ಷಿಕೆಯನ್ನು ಇಟ್ ಇಟ್ಟು ಲೇಖಕಿಯು ಇಲ್ಲಿ ಉತ್ತರ ಕರ್ನಾಟಕದ ಜನರ ಸಂಪೂರ್ಣ ಜೀವನ ಶೈಲಿಯನ್ನು ಪ್ರಸ್ತುತ ಪಡಿಸುತ್ತಾರೆ. ಮುಖ್ಯವಾಗಿ ಈ ಪ್ರಬಂಧದ ಆಕರ್ಷಣೆ ಎಂದರೆ ಪ್ರಬಂಧಕಾರರ ಭಾಷೆ. ಏಕೆಂದರೆ ಇಲ್ಲಿ ಲೇಖಕಿಯ ಶಿಷ್ಟ ಭಾಷೆಯನ್ನೇ ಪ್ರಯೋಗಿಸದೆ ಸಂಭಾಷಣೆಯ ರೂಪದಲ್ಲಿ ತಮ್ಮ ಮನದಾಳದಲ್ಲಿನ ವಿಚಾರಗಳನ್ನು ಅಪ್ಪಟ ಧಾರವಾಡದ ಆಡುಭಾಷೆಯಲ್ಲಿ ಬಳಸುವ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಇದರಿಂದ ಉತ್ತರ ಕರ್ನಾಟಕದ ಭಾಷೆಯ ಶ್ರೀಮಂತಿಕೆ ಓದುಗರಿಗೆ ಪರಿಚಯವಾಗುತ್ತದೆ. ರುಚಿಯ ವಿಚಾರದ ಜೊತೆಗೆ ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ನಗರವಾದ ಧಾರವಾಡದ ಸ್ಥೂಲ ಚಿತ್ರಣಗಳನ್ನು ಕಣ್ಣಿಗೆ ಕಟ್ಟುವಂತೆ ಕಟ್ಟಿಕೊಡುತ್ತಾರೆ. ಯಾರು? ಸುಧಾ ಅವರು. ಪ್ರಬಂಧದಲ್ಲಿ ಮುಖ್ಯವಾಗಿ ಕೇವಲ ಮೂರು ಪಾತ್ರಗಳು ಗೋಚರಿಸುತ್ತಾರೆ. ಮೂರು ಪಾತ್ರಗಳು ಕೂಡ ಪ್ರಧಾನ ಪಾತ್ರಗಳೇ. ಆದರೆ ವಿಶೇಷತೆ ಎಂದರೆ ಗೌಣ ಪಾತ್ರವಾಗಿ ಲೇಖಕಿ ಕಾಣಿಸಿಕೊಂಡರೂ ಪ್ರಬಂಧ ಮುಖ್ಯ ವಿಚಾರಗಳನ್ನು ಉಳಿದ ಪಾತ್ರಗಳು ಸಂಭಾಷಣೆಯ ಮೂಲಕ ಮತ್ತು ಭಾವನೆಗಳನ್ನು ಕಲ್ಪಿಸಿಕೊಳ್ಳುವುದರ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಪ್ರಬಂಧದಲ್ಲಿ ಬರುವ ಪಾತ್ರಗಳು ಕಥೆಯಲ್ಲಿ ಅನಾವರಣಗೊಳ್ಳುವಂತೆ ಒಂದೊಂದಾಗಿ ಅನಾವರಣಗೊಳ್ಳುತ್ತದೆ. ಬಹಳ ದಿನಗಳ ನಂತರ ಮದುವೆಯಾಗಿ ದೂರದ ಸಹರಕ್ಕೆ ಹೋದ ಮಗಳು ತವರು ಮನೆಗೆ ಬಂದಿರ್ತಾಳೆ. ಈ ಸಮಯದಲ್ಲಿ ರೊಟ್ಟಿಯನ್ನು ಬೇಯಿಸುತ್ತಿರುವ ತಾಯಿ ಮಗಳನ್ನು ಊಟಕ್ಕೆ ಕುಳಿತುಕೊಳ್ಳುವಂತೆ ಹೇಳ್ತಾಳೆ. ತಂದೆ ಮಾತಿಗೆ ಮಣಿದ ಮಗಳು ಅವರ ಪಕ್ಕದಲ್ಲೇ ಮಣೆಯ ಮೇಲೆ ಕುಳಿತುಕೊಂಡು ತಂದೆಯ ಜೊತೆ ಮತ್ತು ತಾಯಿಯ ಜೊತೆ ಸಂಭಾಷಣೆಯನ್ನು ನಡೆಸ್ತಾಳೆ. ಮಗಳು ತ ಮತ್ತು ಪತ್ನಿಯ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವ ರೀತಿಯಲ್ಲಿ ಆ ರೀತಿಯಲ್ಲಿ ಅನೇಕ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸ್ತಾರೆ. ಅದನ್ನು ಕೇಳುತ್ತಾ ಊಟದ ಸವಿಯನ್ನು ಸವಿಸ್ತಾರೆ. ಜೊತೆಗೆ ಲೇಖಕಿ ಓದುಗರಿಗೆ ಅನೇಕ ವಿಚಾರಗಳನ್ನು ತಮ್ಮ ತಂದೆಯ ಮಾತುಗಳ ಮೂಲಕ, ತಮ್ಮ ಸ್ವತಂತ್ರನ ಬಾಲ್ಯದ ನೆನಪುಗಳಲ್ಲಿ ಕಳೆದು ಹೋದವರ ಹೋಗುವುದರ ಮೂಲಕ ಸಂಪೂರ್ಣವಾಗಿ ಪ್ರಬಂಧದ ವಿಷಯ ವಸ್ತುವನ್ನು ಪ್ರಸ್ತುತಪಡಿಸುತ್ತಾರೆ. ಪ್ರಬಂಧದಲ್ಲಿ ಅನೇಕ ವಿಚಾರಗಳು ಅಡಕವಾಗಿದೆ. ಮನುಷ್ಯನ ಆಹಾರ ಪದಾರ್ಥಗಳು ಮತ್ತು ಅವನ ನಾಲಿಗೆ ರುಚಿಯನ್ನು ಸಂಕೇತವಾಗಿಟ್ಟುಕೊಂಡು ಲೇಖಕಿಯು ಮನುಷ್ಯ ರುಚಿ, ಅಭಿರುಚಿ ಮತ್ತು ಸ್ವಭಾವವನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಭಾಷಾ ಶೈಲಿಯಲ್ಲಿ ಬಳಸುತ್ತಾ ಅನೇಕ ವಸ್ತುಗಳು, ಪದಾರ್ಥಗಳು, ಪ್ರದೇಶಗಳು, ಅಲ್ಲಿಯ ಭಾಷಾ ಸೌಂದರ್ಯದ ಅಂದರೆ ಎಲ್ಲಿ ಅಲ್ಲಿಯ ನಾಣ್ ನಾಣ್ಣುಡಿ, ಗಾದೆ ಮಾತುಗಳು ಮತ್ತು ಕೆಲವು ವಿಶಿಷ್ಟ ಪದಗಳನ್ನು ಪಚ ಪರಿಚಯಿಸುತ್ತಾರೆ. ಪ್ರಬಂಧದ ಆರಂಭದಲ್ಲಿ ಪ್ರಬಂಧಕಾರ್ತಿಯ ತಮ್ಮನ್ನು ಪರಿಚಯಿಸಿಕೊಳ್ಳುವುದೇ ವಿಶೇಷವಾಗಿದೆ. ತಾಯಿಯನ್ನು ಲಕ್ಷ್ಮೀ ರೂಪಕ್ಕೆ, ತಂದೆಯನ್ನು ಶುಭ್ರಧೋತಿಯನ್ನು ತೊಟ್ಟು ಅಜಾನುಬಾಹು ಕನ್ನಡ ಗಂಡಸು ಎಂದು ಮತ್ತು ಮಗಳನ್ನು ಗಂಡನ ಮನೆಯ ರಾಜ ಜೇಲುವಾಸ ಎಂದರೆ ಗಂಡನ ಮನೆಯಿಂದ ಬಂದಿರುವ ಹಾಗೂ ಗಂಡಸರೆನ್ನುವ ಮರ್ಯಾದೆಯನ್ನು ಕೊಡುವ ಮದುವೆಯಾದ ಸ್ತ್ರೀಯಾಗಿ ಕಂಡುಕೊಳ್ಳುತ್ತಾರೆ. ಎರಡನೆಯದಾಗಿ ಧಾರವಾಡದ ಪ್ರದೇಶದ ಜನರು ಜೋಳದ ರೊಟ್ಟಿಯನ್ನು ತಿಂತಾರೆ. ಅದರ ಜೊತೆಗೆ ಬದನೆಕಾಯಿ, ಎಣ್ಗಾಯಿ ಪಲ್ಯ, ಪುಂಡಿ ಪಲ್ಯ, ಬೆಳ್ಳುಳ್ಳಿ ಒಗ್ಗರಣೆ, ಮೊಸರು, ಪುಟಾಣಿ ಚಟ್ನಿ ಇತ್ಯಾದಿಯನ್ನು ಪ್ರತಿನಿತ್ಯ ಸೇವಿಸ್ತಾರೆ. ಇದು ಅವರ ದಿನನಿತ್ಯದ ಆಹಾರವೂ ಹೌದು. ಹಾಗೆಯೇ ಪ್ರತಿನಿತ್ಯ ರೊಟ್ಟಿಯನ್ನು ಬೇಯಿಸುವುದು ಒಂದು ಕಾರ್ಯಕ್ರಮವಾಗಿರುತ್ತದೆ. ಮ ಮದುವೆಯಾಗುವ ಪ್ರತಿಯೊಬ್ಬ ಸ್ತ್ರೀಗೂ ರೊಟ್ಟಿ ತಟ್ಟಲು ಬೇಯಿಸಲು ಬರುತ್ತದೆಂದರೆ ಪೂರ್ಣ ಅಡಿಗೆಯೇ ಬಂದಂತೆ. ಇದೇ ವಿಚಾರವನ್ನು ಪ್ರಬಂಧಕಾರ್ತಿ ವಿಶ್ಲೇಷಿಸುತ್ತಾರೆ. ಪ್ರಬಂಧಕಾರ್ತಿಯ ಕಾರ್ತಿಯು ಪ್ರಬಂಧದಲ್ಲಿನ ಮುಖ್ಯ ಪಾತ್ರ ತಂದೆ. ಆಧುನಿಕ ಕಾಲದಲ್ಲಿ ಸ್ತ್ರೀಯರು ಅಡಿಗೆ ಕೆಲಸ ಕಾರ್ಯಗಳಲ್ಲಿ ಕಲಿಯದೇ ಇರುವುದನ್ನು ಮತ್ತು ಅಡಿಗೆ ಮಾಡಲು ಆಸಕ್ತಿ ತೋರದೇ ಇರುವುದನ್ನು ಟೀಕಿಸ್ತಾರೆ. ಅವರ ಮಾತಿನಲ್ಲಿ ವ್ಯಂಗ್ಯ ಎದ್ದು ಕಾಣುತ್ತೆ. ಹಾಗೆಯೇ ತುಂಬ ತೆಳುವಾಗಿ ಮತ್ತು ವೇಗವಾಗಿ ರೊಟ್ಟಿಯನ್ನು ಮಾಡುವ ಸ್ತ್ರೀಯರು ಪ್ರಶಂಸೆಯನ್ನು ಪಡ್ತಾ ಪಡೆಯುತ್ತಾರೆ. ತಂದೆಯ ಪ್ರಬಂಧದಲ್ಲಿ ತಾಯಿಯನ್ನು ತಾಯಿ ಮಾಡುವ ವಿವಿಧ ರೀತಿಯ ಆಹಾರವನ್ನು, ವಿಶೇಷವಾಗಿ ಬದನೆಕಾಯಿ ಎಣ್ಗಾಯಿಯನ್ನು ಹೊಗಳುತ್ತಾರೆ. ಹೀಗೆ ಒಳ ಹೀಗೆ ಹೊಗಳುತ್ತಾ ಒಂದು ಸು ಸಂದರ್ಭದಲ್ಲಿ ಇದನ್ನು ಬ್ರಹ್ಮ ತಿಂದ್ರ ಸರಸ್ವತಿಗೆ ಓದದ ಬಿಟ್ಟು ಬರೇ ಅಡುಗೆ ಕಲಿಯಂತಾನೆ ಎನ್ನುವುದನ್ನು ಗಮನಿಸಬಹುದು. ಹಾಗೆಯೇ ಪ್ರಬಂಧದಲ್ಲಿ ಬರುವ ಮತ್ತೊಂದು ಅಂಶವೆಂದರೆ ಹಲವು ಬಗೆಯ ಆಹಾರ ಪದ್ಧತಿಯನ್ನು ಕುರಿತ ವಿವರಗಳ ಗಮನ ಸೆಳೆಯುತ್ತದೆ. ನಮ್ಮ ಸಮಾಜದಲ್ಲಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿಗಳು ಇದ್ದಾರೆ. ಪ್ರಬಂಧಕಾರ್ತಿ ಇಬ್ಬರನ್ನು ಗಮನಿಸುತ್ತಾಳೆ, ಅಂದರೆ ಎರಡೂ ತಿಂತಾರೆ ಅಂತ. ಅಲ್ಲದೆ ಸಸ್ಯಾಹಾರಿಗಳು ಎದುರು ಮಾಂಸಾಹಾರದ ವಿಚಾರ ಕುರಿತು ಪ್ರಸ್ತಾಪಿಸಿದ್ದರೆ ಅವರಿಗಾಗುವ ಮುಜುಗರ ಮತ್ತು ಹಾಸ್ಯವನ್ನು ಲೇಖಕಿ ತಾಯಿಯು ಹೇಳುವ ಮಾತುಗಳ ಮೂಲಕ ಅಭಿವ್ಯಕ್ತಗೊಳಿಸ್ತಾರೆ. ಮಾಂಸಾಹಾರದಲ್ಲಿ ಮನು ಆರೋಗ್ಯಕ್ಕೆ ಉತ್ತಮ ಎಂಬುವ ಅಭಿಪ್ರಾಯವನ್ನು ನೀಡ್ತಾರೆ. ನಾಲಿಗೆಗೆ ಯಾವಾಗಲೂ ಒಂದೇ ರುಚಿ ಹಿಡಿಸದು. ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಆಹಾರ ಪದ್ಧತಿ ಅನುಭವವೂ ಬೇಕು ಎಂಬುದನ್ನು ಗೊತ್ತುಪಡಿಸ್ತಾರೆ. ಅದು ಅಲ್ಲದೆ ಹೊಟ್ಟೆಯನ್ನು ಕಸದ ಡಬ್ಬಿ ಎಂದು ತಿಳಿದು ಊಟ ಮಾಡುವ ಹೊಟ್ಟೆ ಬಾಕರನ್ನು ಕುರಿತು ವ್ಯಂಗ್ಯ ಮಾಡ್ತಾರೆ. ಇನ್ನು ಸಾಯಂಕಾಲದ ಸಮಯದಲ್ಲಿ ಫಾಸ್ಟ್ ಫುಡ್ ಎಂದು ಬೇಲ್ಪುರಿ ಮತ್ತು ಪಾನಿಪುರಿ ತಿನ್ನುವವರ ಸಂಖ್ಯೆಯೂ ಹೆಚ್ಚಾಗಿದೆ. ಅದೊಂದು ಹಾಸ್ಯ ಹವ್ಯಾಸವಾಗಿಬಿಟ್ಟಿದೆ. ಆದರೆ ಅದನ್ನು ತಿನ್ನುವವರ ಮತ್ತು ಮಾರುವವರ ಮತ್ತು ಅಂತಹ ಹವ್ಯಾಸಗಳು ಉಳ್ಳವರಿಗೆ ತಯಾರಿಸಿಕೊಡುವ.
ವಾಸ್ತವತೆಯನ್ನು ಲೇಖಕರು ಬಹಳ ತಮಾಷೆಯಾಗಿ ಮತ್ತು ವ್ಯಂಗ್ಯವಾಗಿ ತಿಳಿಯಪಡಿಸುತ್ತಾರೆ. ಎಂತಹ ವರ್ಗದ ಜನರು ಈ ಬಗೆಯ ಆಹಾರ ಪದಾರ್ಥಗಳ ರುಚಿಯನ್ನು ಸವಿಯುವಾಗ ಅನುಭವಿಸುವ ಸುಖ ಮತ್ತು ಸಮಾನ ಮನೋದ ಮನೋಧರ್ಮ ಗುಣವನ್ನು ಪ್ರದರ್ಶಿಸುವ ವಿಚಾರ ರಸವತ್ತಾಗಿ ವರ್ಣಿಸುತ್ತಾರೆ. ಮತ್ತು ರುಚಿಯನ್ನು ಸವಿಯುವ ರೀತಿಯನ್ನು ಕೆಲವರು ಹೆಚ್ಚು ಹಣವನ್ನು ಖರ್ಚು ಮಾಡಿ ಫ್ರೂಟ್ ಸಲಾಡ್ ಸವಿಯುತ್ತಾರೆ. ಅನೇಕ ಜನರು ಎಂತೆಂಥದೋ ಹಣ್ಣುಗಳನ್ನು ತಂದು ಮಾರ್ತಾರೆ. ಆದರೆ ಪ್ರಬಂಧಕಾರ್ತಿಯ ತಂದೆಯವರು ಅಭಿಪ್ರಾಯದಂತೆ ಫ್ರೂಟ್ ಸಲಾಡ್ ತಿನ್ನುವುದಕ್ಕಿಂತ ನೇರ ಹಣ್ಣುಗಳನ್ನು ತಿನ್ನುವುದು ಉತ್ತಮ ಎನ್ನುವ ಅಭಿಪ್ರಾಯವನ್ನು ಬರುತ್ತಾರೆ. ಹಣ್ಣುಗಳನ್ನು ಸ್ವಾಭಾವಿಕವಾದ ಸ್ಥಿತಿಯಲ್ಲಿ, ನಿಸರ್ಗದತ್ತವಾದ ಸ್ಥಿತಿಯಲ್ಲಿ ತಿಂದೊರನೇ ಅವುಗಳ ರುಚಿ ಮತ್ತು ಪ್ರಯೋಜನ ಲಭಿಸುವುದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಈ ಮಾತನ್ನು ಕೇಳಿದ ಕೂಡಲೇ ಲೇಖಕಿಗೆ ಉತ್ತರ ಕರ್ನಾಟಕ, ಅದರಲ್ಲೂ ವಿಶೇಷವಾಗಿ ಧಾರವಾಡದಲ್ಲಿ ದೊರಕುವ ಒಂದು ವಿಶೇಷವಾದ ವಿಶೇಷವಾಗಿ ಧಾರವಾಡದ ನಗರದ ಅನೇಕ ಸ್ಥಳದಲ್ಲಿ ಸಿಗುವ ಸ್ಥಳೀಯವಾದ ವಿಶೇಷ ಹಣ್ಣುಗಳು ನೆನ ನೆನಪು ಕಾಡುತ್ತದೆ. ಅಷ್ಟೇ ಅಲ್ಲದೆ ಧಾರವಾಡದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ನೇರಳವಾಗಿ ದೊರಕುವ ತರಕಾರಿಗಳ ಬಗೆ ಬಗೆಯ ಹೆಸರುಗಳು ಮನದಲ್ಲಿ ಸುಳಿದು ಹೋಗುತ್ತದೆ. ಇಲ್ಲಿ ಪ್ರಬಂಧಕಾರ್ತಿ ಪ್ರಸ್ತುತ ಸನ್ನಿವೇಶದಲ್ಲಿ ತರಕಾರಿಗಳ ಅನುಭವ ಕುರಿತು ಓದುಗರನ್ನು ಪರೋಕ್ಷವಾಗಿ ಯೋಚಿಸುವಂತೆ ಮಾಡ್ತಾರೆ. ಅಲ್ಲದೆ ಪ್ರಬಂಧಕಾರ್ತಿ ಮುಂದುವರೆದು ತಮ್ಮ ಪ್ರಬಂಧದಲ್ಲಿ ಯಾವ ರೀತಿ ಜಿಹ್ವಾ ರುಚಿಯನ್ನು ವಿವರಿಸಿದ್ದಾರೋ ಅದೇ ರೀತಿಯಲ್ಲಿಯೇ ಸಾಹಿತ್ಯದ ಅಭಿರುಚಿಯನ್ನು ಹೊಂದಿದ್ದಾರೆ. ಧಾರವಾಡದ ಸಾಹಿತ್ಯಿಕ ಸಾಂಸ್ಕೃತಿಕ ಸೊಗಡನ್ನು ತಮ್ಮ ಕಣ್ಮುಂದೆ ಕಟ್ಟಿ ನಿಲ್ಲಿಸ್ತಾರೆ. ಹಾಗೆಯೇ ಧಾರವಾಡದ ನಗರವನ್ನು ಹುಟ್ಟಿದ ಶಾಲ್ಮಲೆ ನದಿಯಲ್ಲಿರುವ ಸಾಹಿತ್ಯಗಳ ಗಾಯಕರು ಮತ್ತು ಪ್ರದೇಶಗಳ ಸ್ಥಳೀಯವಾದ ಸ್ಥಳ ಹೆಸರುಗಳನ್ನು ಮೆಲುಕು ಹಾಕುತ್ತಾ ಧಾರವಾಡದ ವ ಧಾರವಾಡದವರಾದ ವರಕವಿ ಎಂದು ಕರೆಸಿಕೊಳ್ಳುವ ಬೇಂದ್ರೆಯವರು ಕಾವ್ಯದ ತುಣುಕುಗಳನ್ನು ಅಂದರೆ ಉದಾಹರಣೆಗೆ ಯಾಗಿ ಪ್ರಸ್ತುತಪಡಿಸ್ತಾರೆ. ಅವರು ಪ್ರಸ್ತುತಪಡಿಸುವ ಧಾರವಾಡದ ವೈವಿಧ್ಯತೆ ಕೂಡಿದ ಸಂಸ್ಕೃತಿ, ಭಾಷೆ, ಶೈಲಿ, ಸಂಸ್ಕೃತಿ ಸಂಸ್ಕೃತಿಯನ್ನು ನೆನೆದು ಪುಳಕಗೊಳ್ಳುತ್ತಾರೆ. ಧಾರವಾಡದ ಕಡೆಯ ಜನರು ಕೇವಲ ಊಟದ ರುಚಿಯನ್ನು ಸವಿಯುವುದರಲ್ಲಿ ಮಾತ್ರ ನಿಸ್ಸೀಮ ನಿಸ್ಸೀಮರಲ್ಲದೆ ಹಸಿದವರಿಗೆ ಎಂದೂ ಇಲ್ಲವೆನ್ನದೇ ಊಟವನ್ನು ನೀಡಿ ಧನ್ಯತೆಯನ್ನು ಪಡೆಯುವ ದಾನ ಸ್ವಭಾವದ ಗುಣವನ್ನು ಹೊಂದುವವರು ಹೌದು. ಅವರು ಕೆಲಸದಾಳನ್ನು ಸಹ ಮನೆಯ ಮಗನಂತೆ ಪ್ರೀತಿಸುವ ಗುಣವು ಅವರ ಅವರ ಬಾಳ್ವೆಯ ರುಚಿ ಸೂಚಿಸುತ್ತದೆ. ಭಾವನ ಜೀವಿಗಳು ಅಲ್ಲದೆ ನೆರೆಹೊರೆಯೊಂದಿಗೆ ಆತ್ಮೀಯತೆಯನ್ನು ಭಾವವನ್ನು ಬೆಳೆಸಿಕೊಂಡರು. ಹಾಗೆಯೇ ಬಗೆ ಬಗೆಯ ಊಟದ ರುಚಿಯನ್ನು ಸವಿಯದ ಸವಿಯ ಧಾರವಾಡದ ಕಡೆ ಕಡೆಯ ಜನರಲ್ಲಿ ರಸಿಕತನ, ಸಂತಾನ ಅಭಿವೃದ್ಧಿಯ ಮತ್ತು ಕುಲವನ್ನು ಮುನ್ನಡೆಸುವ ಗಂಡು ಮಕ್ಕಳನ್ನು ಅಪೇಕ್ಷಿಸುವ ಗಂಡೆದೆಯ ಗಂಡು ಮೆಟ್ಟಿದ ನಾಡಿನವರು ಎನ್ನುವ ಮಾತನ್ನು ಲೇಖಕಿ ಬಹಳ ಸ್ವಾರಸ್ಯವಾಗಿ ಪ್ರಸ್ತುತಪಡಿಸ್ತಾರೆ.
ಇನ್ನು ಸುನಂದ ಬೆಳಗಾಂವ್ಕರ್ ಅವರ ರುಚಿ ಪ್ರಬಂಧದಲ್ಲಿ ಮೂರು ಪಾತ್ರಗಳು ಬರುತ್ತೆ. ರುಚಿಯ ಸೂತ್ರಧಾರ ಸೂತ್ರಧಾರಳು ನಾಯಕಿ ಒಬ್ಬಳೇ ಆಗಿದ್ದಾಳೆ. ಧಾರವಾಡದ ವಿಶಾಲ ಮನೆಯಲ್ಲಿ ತಾಯಿ, ಮಗಳು ಮತ್ತು ತಂದೆಯ ನಡುವೆ ನಡೆಯುವ ಹಾಸ್ಯಭರಿತ ಮಾತಿನ ಮೂಲಕ ಪ್ರಬಂಧವು ಪ್ರಬಂಧವಾಗುತ್ತದೆ ಪ್ರಾರಂಭವಾಗುತ್ತದೆ. ಅವರು ಕುಶಲವನ್ನು ವಿಚಾರಿಸುವ ರೀತಿ ಅನನ್ಯವಾದದ್ದು. ಗಂಡನ ಮನೆಯಿಂದ ತವರು ಮನೆಗೆ ಬಂದಿರುವ ಮಗಳು ತಂದೆ ತಾಯಿಯರ ಜೊತೆಗೆ ಮಾತಿಗೆ ಇಳಿತಾಳೆ. ಮಗಳು ಮದುವೆಯಾಗಿರುವುದರಿಂದ ಅವಳಲ್ಲಿಯೂ ಗಂಭೀರ ಗಾಂಭೀರ್ಯವಿದೆ. ಅದೇ ರೀತಿ ಮಗಳು ಗಂಡನ ಮನೆಗೆ ಹೋಗಿ ಬಂದಿರುವುದರಿಂದ ತಂದೆ ತಾಯಿಯರಿಗೂ ಮಗಳ ಬಗ್ಗೆ ಬಗೆಗೆ ಗೌರವ ಭಾವವಿದೆ. ಈಕೆಯು ಆಕೆಯೂ ಕೂಡ ಸಂಸಾರವಸ್ತೆ ಎನ್ನುವ ಧಾಟಿಯಲ್ಲಿ ಮಾತಿನ ಸಾಲ ಹರಿಸಾಗುತ್ತದೆ. ತಾಯಿಯು ಅಡಿಗೆ ಮಾಡುವ ಸಿದ್ಧತೆ ನಡೆಸುತ್ತಾಳೆ. ಮಗಳು ಅವರ ಸಹಾಯಕ್ಕೆ ರೊಟ್ಟಿ ತಟ್ಟುವುದಕ್ಕೆ ನೆರವಾಗುತ್ತಾಳೆ. ತನ್ನ ಗಂಡನ ಮನೆಯಲ್ಲಿ ಯಾವ ರೀತಿಯ ಜೀವನ ಸಾಗುತ್ತಿದೆ ಎನ್ನುವುದು ಅವರ ಮಾತಿನಲ್ಲಿ ಇಲ್ಲಿ ತಿಳಿಯುತ್ತದೆ. ತಾಯಿ ಮಾಡಿದ ಜೋಳದ ರೊಟ್ಟಿಯ ಜೊತೆ ಪುಡಿಯ ಪಲ್ಯ ತಿನ್ನುವುದೇ ಒಂದು ಸೊಗಸು ಎಂದು ತಂದೆ ಮಾತಿಗೆ ಶುರುವಾಗುತ್ತಾಳೆ. ತಾಯಿಯ ಅಡುಗೆಯ ರುಚಿಗೆ ಬೇಷ್ ಎನ್ನುತ್ತಾರೆ ತಂದೆ. ಸಸ್ಯಾಹಾರದ ಜೊತೆ ಬೇರೆ ರುಚಿಯ ಕುರಿತು ಗಮನ ಹರಿಸುತ್ತಾಳೆ. ಮೀನಿನ ರುಚಿ ಕುರಿತು ಹೇಳುತ್ತಾಳೆ. ನಂತರದಲ್ಲಿ ಪ್ರಬಂಧ ಬೇರೆ ರೀತಿಯಲ್ಲಿ ಮುಂದುವರಿಯುತ್ತದೆ. ಧಾರವಾಡದ ಪ್ರಾದೇಶಿಕತೆಯ ವಿವಿಧ ಮುಖಗಳು ಅನಾವರಣಗೊಳ್ಳುತ್ತದೆ. ಒಟ್ಟಿನಲ್ಲಿ ಸುನಂದ ಇವರ ಇವರೆಗಿನ ಪ್ರಬಂಧವನ್ನು ಸ್ಥೂಲ ಎರಡು ಜಾತಿಯವು ಎನ್ನಬಹುದು. ಶ್ರುತಿ, ರುಚಿ, ಮೊಸರವಲಕ್ಕಿ ಮತ್ತು ಕೆಂಪು ಡಬ್ಬಿಗಳನ್ನು ಒಂದು ಗುತ್ತಿಗಿಟ್ಟು ನೋಡಿದಾಗ ಅದಕ್ಕೆ ಸಾಮಾನ್ಯವಾಗಿರುವಂತಹ ಒಂದು ಅಂಶ ಮನವರಿಕೆಯಾಗುತ್ತೆ. ಅಷ್ಟೇ. ಪ್ರಬಂಧಗಳಲ್ಲಿ ಲೇಖಕಿ ಮತ್ತು ಅವರ ತಂದೆ ತಾಯಿ, ಅವರ ಅಜ್ಜಿಯವರಿಂದ ಅನುಭವಗಳನ್ನು ಅರಗಿಸಿಕೊಳ್ಳುವ ಮಾನವೀಯ ಪ್ರಜೆಗಳಿಗೆ ಒಂದು ಪ್ರಬಂಧವಾಗಿಸಿರುವುದು ಕಾಣಬಹುದು. ರುಚಿ ಪ್ರಬಂಧವು ಈ ಮಾತಿನ ಹೊರತಾಗಿಲ್ಲ. ಈ ಪ್ರಬಂಧದಲ್ಲಿ ಯಾಯೂ ಲೇಖಕಿ ಸಂಸಾರದ ಹೊರಗೆ ನಿಂತ ಘಟನೆ ಕೇಂದ್ರವಾಗುವುದಿಲ್ಲ. ಬದಲಾಗಿ ಸಂಸಾರದ ಒಳಗೆ ಪ್ರಬಂಧವನ್ನು ಹೆಣೆದಿರುವುದು ಸುಸ್ಪಷ್ಟ. ಆ ಮೂಲಕ ಧಾರವಾಡದ ಪರಿಸರದ ರುಚಿ ಅನಾವರಣ ಮಾಡಿಸ್ತಾರೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ರುಚಿ ಯಾ ಪ್ರಬಂಧದ ವಿಶ್ಲೇಷಣೆ ಮುಕ್ತಾಯಗೊಳ್ಳುತ್ತೆ. ಆ್ಯಂಡ್ ಇದು ಕೂಡ ತುಂಬ ಇಂಪಾರ್ಟೆಂಟ್, ಫೈವ್ ಮಾರ್ಕ್ಸ್ಗೆ ಮತ್ತು ಟೆನ್ ಮಾರ್ಕ್ಸ್ಗೆ ಕೇಳೋ, ಅಂದರೆ ಜಾಸ್ತಿ ನಿಮಗೆ ಟಿಪ್ಪಣಿಯಲ್ಲಿ ಕೇಳ್ತಾರೆ ಫೈವ್ ಮಾರ್ಕ್ಸಲ್ಲಿ. ಸೊ ಚೆನ್ನಾಗಿ ಓದ್ಕೊಳ್ಳಿ. ಹಾಗೆ ಇನ್ನೊಂದು ಸಲ ನಿಮಗೆ ಕೇಳಿ ನಿಮಗೆ ಅರ್ಥ ಮಾಡ್ಕೋತೀನಿ ಅಂದರೆ ಇನ್ನೊಂದ್ಸಲ ನೀವು ಕೇಳಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, I hope you ನಿಮಗೆ ವಿಡಿಯೋ ಇಷ್ಟ ಆಗಿದೆ, ಹಾಗೆ ನಿಮ್ಗೆ ಅರ್ಥ ಆಗಿದೆ ಅಂತ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ನಾನು ಡಿಸ್ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಟೆಲಿಗ್ರಾಮಲ್ಲಿ ಜಾಯ್ನ್ ಆಗೋದನ್ನ ಮರಿಬೇಡಿ. ನಿಮಗೆ ಯೂಸ್ಫುಲ್ ಆಗಿದ್ರೆ ಜಾಯ್ನ್ ಆಗಿ ಅಂತ ಹೇಳ್ತಾ, see you the next video. ಯಾವುದಂದರೆ ಸುಲಭದಲ್ಲಿ ಸಜ್ಜನರಾಗದಿರಿ, ಭುವನೇಶ್ವರಿ ಹೆಗ್ಡೆ ಅವರು ಬರೆದಿರುವಂಥದ್ದು. ಸೊ ನಾನು ಮುಂದಿನ ವಿಡಿಯೋದಲ್ಲಿ ಇದನ್ನು ಕೂಡ ನಾನು ವಿಶ್ಲೇಷಣೆ ಮೂಲಕ ತ ವಿಡಿಯೋ ಮಾಡ್ತೇನೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತೆ. So bye, take care.